Halumata dharma ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ನಾನಿಂದು Ayodhya ಯಲ್ಲಿ ಉದ್ಘಾಟನೆಗೊಳ್ಳುತ್ತಿರುವ ಶ್ರೀರಾಮನ ಬೃಹತ್ ಮಂದಿರದ ಹಿಂದೆ ಕುರುಬ ಕುಲದ ಅಹಲ್ಯಾಬಾಯಿ ಹೋಳ್ಕರಳ ಮಹತ್ವದ ಪಾತ್ರವಿರುವುದನ್ನು ನಾನಿಂದು ವಿವರಿಸುತ್ತಿದ್ದೇನೆ. ನಮ್ಮ ಬಂಧು ಬಾಂಧವರೇ, ಈವರೆಗೆ ತಾವು ನಮ್ಮ ಧರ್ಮದ ಚಾನೆಲ್ ಅನ್ನು ಸಬ್ಸ್ಕ್ರೈಬರ್ ಮಾಡಿರದಿದ್ದರೆ ಈ ಕೂಡಲೇ Halumata dharma ಯೂಟ್ಯೂಬ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ. ನಮ್ಮ ಧರ್ಮದ ಎಲ್ಲ ಗೆಳೆಯರಿಗೂ ಬಾಂಧವರಿಗೂ ಇದನ್ನು ಶೇರ್ ಮಾಡಿದರೆ ಹಾಲುಮತ ಧರ್ಮ ಪ್ರಚಾರದಲ್ಲಿ ತಮ್ಮದೂ ಒಂದು ಅಳಿಲು ಸೇವೆ ಇರುತ್ತದೆ ಎಂದು ನಾನು ಭಾವಿಸಿದ್ದೇನೆ. ಭಾರತದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಾದ ಮಧುರಾ ಅಥವಾ mathura, ಕಾಶಿ ಅಥವಾ varnasi, Ayodhya, ಉಜ್ಜಯಿನಿ ಅಂದರೆ ಅವಂತಿಕ, ಕಂಚಿ, ದ್ವಾರಕಾ, haridwar ಮುಂತಾದ 7 ಕ್ಷೇತ್ರಗಳಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆಯುತ್ತಿರುವ ಮತ್ತು ಪಡೆದಿರುವ ಸ್ಥಳವೆಂದರೆ ಶ್ರೀರಾಮನ ಜನ್ಮ ಭೂಮಿಯಾದ Ayodhya. Ayodhya ವು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಧಿಕ ಚರ್ಚೆಯಲ್ಲಿರುವಂತಹ ಒಂದು ವಿಷಯ. ಭಾರತದ ಮೇಲೆ ಮೊಘಲರ ದಾಳಿಯಿಂದ ಉತ್ತರ ಭಾರತವು ಮೊಘಲರ ಪಾಲಾಯಿತು. ಔರಂಗಜೇಬನ ಹಿಂದೂ ವಿರೋಧಿ ನೀತಿಯಿಂದ Ayodhya ಯಲ್ಲಿಯ ಪುರಾತನ ಶ್ರೀರಾಮ ಮಂದಿರವನ್ನು ಭಗ್ನಗೊಳಿಸಿ ಅಲ್ಲೊಂದು ಮಸೀದಿ ನಿರ್ಮಿಸಿ ಅದಕ್ಕೆ babrimasjid ಎಂಬ ಹೆಸರನ್ನು ಕೊಟ್ಟು ಪುರಾತನ ಕಾಲದಿಂದ ಶ್ರೀರಾಮನ ಮಂದಿರ ಮತ್ತು ಅಲ್ಲಿ ನಡೆಯುವ ಪೂಜೆಯನ್ನು ನಿಲ್ಲಿಸಲಾಯಿತು ಎಂಬುದನ್ನು ಈ ಭಾರತದ ಜನತೆ ಯಾವ ಕಾಲಕ್ಕೂ ಮರೆಯಲಾರರು. ಕಾಲಾಂತರದಲ್ಲಿ ಮೊಘಲರ ಸದ್ದು ಅಡಗಿತು. ಅನಂತರ ಬಂದಂತಹ ಕುರುಬ ಕುಲದ ಉಣ್ಣೆ ನೇಕಾರ ಕುಲಕ್ಕೆ ಸೇರಿದ ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದಲ್ಲಿ ಮೊಘಲರ ಪ್ರಭಾವ ಮಧ್ಯ ಭಾರತದಲ್ಲಿ ಇನ್ನಷ್ಟು ಕುಂದಿತು. 1680ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಮೃತದ ನಂತರ ಅವನ ವಾರಸುದಾರಗಳಲ್ಲಿ ಹೇಳಿಕೊಳ್ಳುವಂತಹ ಯಾವುದೇ ಶೂರರು ಇಲ್ಲದ್ದರಿಂದ ಇದರ ಲಾಭ ಪಡೆಯಲು ಭೋಸ್ಲೆಗಳ ಆಸ್ಥಾನದಲ್ಲಿರುವ ಪ್ರಬಲ ಮಂತ್ರಿಗಳಾದಂತಹ ಬ್ರಾಹ್ಮಣ ಪೇಶ್ವೆಗಳು ಅಕ್ಷರಶಃ ರಾಜ್ಯವನ್ನು ತಮ್ಮ ಹಿಡಿತದಲ್ಲಿ ತೆಗೆದುಕೊಂಡು ನೇಪಥ್ಯಕ್ಕೆ ಮಾತ್ರ ಭೋಸ್ಲೆಗಳನ್ನು ಪಟ್ಟದ ಮೇಲೆ ಕೂಡಿಸಿ ಅಕ್ಷರಶಃ ತಾವೇ ಮರಾಠ ರಾಜ್ಯವನ್ನು ಆಳತೊಡಗಿದ್ದು ಇಂದಿನ ಇತಿಹಾಸ. ಈ ಪೇಶ್ವೆಗಳು ಮೊದಲನೆಯವನು ಬಾಳಾ ಸಾಹೇಬ್ ಬಾಜಿರಾವ್ ಪೇಶ್ವೆ. ಈತನ ಕಾಲ 1740ರಿಂದ 1760. ಅನಂತರ ಎರಡನೆಯವನು ನಾನಾ ಸಾಹೇಬ್ ಪೇಶ್ವೆ, ಏಪ್ರಿಲ್ 1746ರಲ್ಲಿ ಅಧಿಕಾರಕ್ಕೆ ಬರುತ್ತಾನೆ. ಅದರ ನಂತರ ಮಾಧವರಾವ್ ಪೇಶ್ವೆ 1761ರಿಂದ 1770ರವರೆಗೆ ಆಳ್ವಿಕೆ ನಡೆಸುತ್ತಾನೆ. ನಂತರ ನಾರಾಯಣರಾವ್ ಪೇಶ್ವೆ 13-12-1772ರಿಂದ 30-8-1773ರವರೆಗೆ. ಅನಂತರ ಕೆಲವು ತಿಂಗಳು ಪೇಶ್ವೆಯವರ ಹೆಣ್ಣು ಮಗಳಾದಂಥ ಗಂಗಾಬಾಯಿಯು ಆಡಳಿತ ನಡೆಸುತ್ತಾಳೆ. ನಂತರ ಸವಾಯಿ ಮಾಧವರಾವ್ ಪೇಶ್ವೆ 28-5-1774ರಿಂದ 17-10-1795ರವರೆಗೆ. ರಘುನಾಥರಾವ್ ಬಾಜಿರಾವ್ ಪೇಶ್ವೆ 28-5-1773ರಿಂದ ರಾಜ್ಯವಾಳಿ ಅಹಲ್ಯಾಬಾಯಿ ಕಾಲದವರೆಗೂ ಅವನು ಮಂತ್ರಿಯಾಗಿ ಇದ್ದನು ಎಂದು ಇತಿಹಾಸದ ದಾಖಲೆಗಳಲ್ಲಿದೆ. ಬಾಲಾಜಿ ಪೇಶ್ವೆಯ ಸಮಕಾಲೀನವನಾದ ಕುರುಬ ಕುಲದ ಮಲ್ಲಾರ್ರಾವ್ ಹೋಳ್ಕರ್ ಮರಾಠ ಸೈನ್ಯದ ಪ್ರಧಾನ ದಂಡನಾಯಕನಾಗಿದ್ದನು. ಮರಾಠರ ಎಲ್ಲ ಯುದ್ಧಗಳೆಲ್ಲ ನೇತೃತ್ವ ಈ ಮಲ್ಲಾರ್ರಾವನೇ ವಹಿಸಿದ್ದು. ಅವನು ಒಟ್ಟು 52 ಯುದ್ಧಗಳಲ್ಲಿ ಭಾಗವಹಿಸಿದ ದಾಖಲೆ ಇದೆ. ಮೊಘಲರಿಗೂ ಮರಾಠರಿಗೂ ನಡೆದ ಎಲ್ಲ ಯುದ್ಧಗಳಲ್ಲಿ ಈ ಮಲ್ಲಾರ್ರಾವ್ ಭಾಗವಹಿಸಿ ಜಯಶಾಲಿಯಾಗಿದ್ದನು. ಅವನು ಬಲೂಚಿಸ್ತಾನದವರೆಗೂ ಜಯಗಳಿಸಿದ್ದನ್ನು ಈ ಮಹಾಪರಾಕ್ರಮಿಯ ಜೀವನ ಚರಿತ್ರೆಯಲ್ಲಿ ಮತ್ತು ಇತಿಹಾಸದಲ್ಲಿ ದಾಖಲೆಯಾದೆ. ಇಂಥ ಒಬ್ಬ ಮಹಾಪರಾಕ್ರಮಿ ಯೋಧನ ಮುದ್ದಿನ ಸೊಸೆಯೇ ನಾವೆಂದು ಚರ್ಚೆ ಮಾಡುತ್ತಿರುವ ಅಹಲ್ಯಾಬಾಯಿ ಹೋಳ್ಕರ್ ಆಗಿದ್ದಾಳೆ. ಅಹಲ್ಯಾಬಾಯಿ ತನ್ನ ಮಾವನವರಾದ ಮಲ್ಹಾರಿರಾವ್ ಹೋಳ್ಕರ್ನ ಇಂದೂರ್ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದಳು. ಅವಳು ಧರ್ಮ ಅಭಿಮಾನಿಯಾಗಿದ್ದು ಭಾರತದುದ್ದಕ್ಕೂ ಸುಮಾರು 3000ಕ್ಕೂ ಅಧಿಕ ಹಿಂದೂ ಧರ್ಮಗಳನ್ನು ಕಟ್ಟಿಸಿ ಜಗತ್ತಿನಲ್ಲಿಯೇ ದಾಖಲೆ ನಿರೂಪಿಸುವ ರೀತಿಯಲ್ಲಿ ದಾನ ಧರ್ಮ ಮಾಡಿ ಈ ದೇಶದ ದೇವಿ ಎಂದು ಕರೆಸಿಕೊಂಡಳು. ಭಾರತದುದ್ದಕ್ಕೂ ಇರುವ 12 ಜ್ಯೋತಿರ್ಲಿಂಗಗಳನ್ನು ಅಹಲ್ಯಾಬಾಯಿ ಜೀರ್ಣೋದ್ಧಾರ ಮಾಡಿದ ಏಕೈಕ ಮಹಿಳೆ ಇವಳು. ಇವಳು ಶ್ರೀರಾಮನ ಬಗ್ಗೆ ಅತಿ ಹೆಚ್ಚು ಒಲವಿಟ್ಟುಕೊಂಡವಳು. ಭಾರತದುದ್ದಕ್ಕೂ ಹಲವಾರು ಶ್ರೀರಾಮನ ಮಂದಿರಗಳನ್ನು ತನ್ನ ಜೀವಿತ ಕಾಲದಲ್ಲಿ, ಅಂದರೆ ಅವಳ ಆಡಳಿತ ಕಾಲ 1760ರಿಂದ ಅವಳ ಮೃತ್ಯು 1795ರವರೆಗೆ ಆಯಿತು. ಈ ಮಧ್ಯದಲ್ಲಿ ಕಟ್ಟಿಸಿದಳು. ಭಾರತದ ನೆಲದಲ್ಲಿ ಶ್ರೀರಾಮನ ಅಸ್ತಿತ್ವವನ್ನು ಕಾಯ್ದುಕೊಂಡು ಬಂದಂಥ ಏಕಮೇವ ಕುರುವ ಮಹಿಳೆ ಇವಳಾಗಿದ್ದಾಳೆ. ಹತ್ತಾರು ಶ್ರೀರಾಮನ ಮಂದಿರಗಳನ್ನು ಕಟ್ಟಿಸಿದ ಅಹಲ್ಯಾಬಾಯಿಯು ಇವುಗಳಲ್ಲಿ ಪ್ರಮುಖವೆಂದರೆ ಪಂಡರಪುರದ ಅರಮನೆಯಲ್ಲಿ, ಆಲಂಪುರದಲ್ಲಿ, ನಾಸಿಕ್ದಲ್ಲಿ, ಚಿಲಕಧಾರಾದಲ್ಲಿ ಹಾಗೂ Ayodhya ಯಲ್ಲಿ 2 ಶ್ರೀರಾಮನ ಮಂದಿರಗಳನ್ನು ಕಟ್ಟಿಸಿದರು. ಒಂದು, ಯಾರು ಶ್ರೀರಾಮನ ಮಂದಿರವನ್ನು ಭಗ್ನಗೊಳಿಸಿ ಆ ಸ್ಥಳದಲ್ಲಿ ಮಸೀದಿಯನ್ನು ಕಟ್ಟಿಸಿದ್ದರೋ ಅದರ ಪಕ್ಕದಲ್ಲಿಯೇ 66 ಅಡಿ ಉದ್ದ, 55 ಅಡಿ ಅಗಲದ ಜಾಗೆಯನ್ನು ತನ್ನ ಕಾಲದಲ್ಲಿ ಮುಸ್ಲಿಂ ಅರಸರಿಂದ ಖರೀದಿಸಿ ಅಲ್ಲೊಂದು ಶ್ರೀರಾಮ ಮಂದಿರವನ್ನು ಕಟ್ಟಿಸಿದಳು. ಅದೇ ನಗರದಲ್ಲಿ ಅಂದರೆ Ayodhya ದಲ್ಲಿಯೇ ತೈತ್ರಾರಾಮನ ಮಂದಿರವನ್ನು 54 ಅಡಿ ಉದ್ದ, 30 ಅಡಿ ಅಗಲದ ಮಂದಿರವನ್ನು ಕಟ್ಟಿಸಿದ ಧೈರ್ಯಶಾಲಿ ಖ್ಯಾತಿವಂತ ಮಹಿಳೆ ಅಹಲ್ಯಾಬಾಯಿ ಹೋಳ್ಕರ್ ಎಂಬುದು ಇತಿಹಾಸದಲ್ಲಿ ದಾಖಲೆಯಾಗಿ ಆಗಿದೆ. ಅವಳು ಅನೇಕ ಮಂದಿರಗಳನ್ನು ತನ್ನ ರಾಜ್ಯದ ಹೊರಗೆ ಕಟ್ಟಿಸಿದ್ದು ಇದು ಅಚ್ಚರಿಯನ್ನು ಮೂಡುತ್ತದೆ. ಅವಳ ರಾಜ್ಯದ ಗಡಿ ಭಾಗದಲ್ಲಿ ಎಲ್ಲವೂ ಕಡೆ ಮುಸ್ಲಿಮರ ರಾಜ್ಯಗಳೇ ಇದ್ದರೂ ಕೂಡ ಅವಳು ಅವರೊಂದಿಗೆ ಅತ್ಯಂತ ಸೌಹಾರ್ದತೆಯಿಂದ ಬಾಳಿ ಬದುಕಿದ ಒಬ್ಬ ವೀರ ಮಹಿಳೆ ಇವಳಾಗಿದ್ದಳು. ಮಂದಿರ ಕಟ್ಟಿಸುವಲ್ಲಿ ಅಹಲ್ಯಾಬಾಯಿಯನ್ನು ಮೀರಿಸುವ ಯಾವುದೇ ಒಬ್ಬ ಮಹಿಳೆ ಈವರೆಗೂ ಹುಟ್ಟಲಿಲ್ಲ. ಇಂದಿನ Ayodhya ನಗರದಲ್ಲಿ ಈಗಾಗಲೇ ಹೇಳಿರುವಂತೆ 2 ಶ್ರೀರಾಮನ ಮಂದಿರಗಳನ್ನು ಕಟ್ಟಿಸಿದ ಅಹಲ್ಯಾಬಾಯಿ ಇವಳನ್ನು ಯಾವ ಕಾಲಕ್ಕೂ ನಮ್ಮ ಭಾರತದ ಜನತೆ ಮರೆಯಲಿಕ್ಕಾಗದು. ಅಹಲ್ಯಾಬಾಯಿ Ayodhya ಪಟ್ಟಣದಲ್ಲಿ ಒಟ್ಟು 8 ಮಂದಿರಗಳನ್ನು ಕಟ್ಟಿಸಿದ್ದಾಳೆ. 2 ಧರ್ಮಛತ್ರಗಳನ್ನು, ಶರಯೂ ನದಿಗೆ 2 ಸ್ನಾನ ಘಟ್ಟಗಳನ್ನು ಕಟ್ಟಿಸಿದ್ದಾಳೆ. ಶ್ರೀರಾಮ ಮಂದಿರ ಬಗ್ಗೆ ಸ್ವತಂತ್ರ ಭಾರತದ ನಂತರ ಭಾರತದಲ್ಲಿರುವಂತಹ ಮುಸ್ಲಿಂ ಪ್ರಜೆಗಳು ಅಹಲ್ಯಾಬಾಯಿ ಕಟ್ಟಿಸಿದಂತಹ ಶ್ರೀ ರಾಮ ಮಂದಿರವು ಅದು ತಮಗೆ ಸೇರಿದ್ದು ಎಂದು ತಕರಾರು ತೆಗೆದರು. ಅದು ಎಲ್ಲಿವರೆಗೆ ಹೋಯಿತು ಅಂದ್ರೆ ನ್ಯಾಯಾಲಯದ ಕಟ್ಟೆಯನ್ನೂ ಹತ್ತಿತು. ಇದರಿಂದ ಶ್ರೀರಾಮ ಮಂದಿರಕ್ಕೆ ಶ್ರೀರಾಮನ ಪೂಜೆ ಮಾಡದಂತೆ ಬೀಗ ಜಡಿಯಲಾಯಿತು. ಇದೇ ರೀತಿ ಮುಂದುವರಿದ ನಂತರ ಭಾರತದ ಪ್ರಧಾನಮಂತ್ರಿಯಾಗಿ ರಾಜೀವ್ ಗಾಂಧಿಯವರು ಬಂದ ನಂತರ ಅವರು ಈ ನ್ಯಾಯದ ಮಧ್ಯ ಪ್ರವೇಶಿಸಿ ಹಿಂದೂಗಳಿಗೂ ಅಥವಾ ಶ್ರೀರಾಮನ ಭಕ್ತರಿಗೂ ಮತ್ತು ಮುಸ್ಲಿಮರ ಮಧ್ಯೆ ಒಂದು ಒಪ್ಪಂದವನ್ನ ಏರ್ಪಡಿಸಿ ಬಹಳ ದಿನಗಳಿಂದ ಮಂದಿರಕ್ಕೆ ಜಡಿದ ಕೀಲಿಯನ್ನು ತೆಗೆಸಿ ಅಲ್ಲಿ ಶ್ರೀರಾಮ ಭಕ್ತರಿಗೆ ಮತ್ತೆ ಪೂಜೆ ಸಲ್ಲಿಸುವಂತ ಮಾಡಿಸಿದ್ದು ರಾಜೀವ್ ಗಾಂಧಿಯವರನ್ನು ಇಡೀ ಭಾರತ ದೇಶ ಮರೆಯಬಾರದು. ಮುಂದೆ ಬಿಜೆಪಿಯ ಸರ್ಕಾರದಲ್ಲಿ uttarpradesh ದ ಮುಖ್ಯಮಂತ್ರಿಯಾಗಿ ಕಲ್ಯಾಣ್ ಸಿಂಗ್ ಅವರು ಬಂದ ನಂತರ ಈ ಶ್ರೀರಾಮ ಮಂದಿರಕ್ಕೆ ಮೂಲವಾದಂತಹ ಬಾಬ್ರಿ ಮಸೀದಿಯನ್ನೇ ಕರಸೇವಕರ ಮುಖಾಂತರ ನೆಲಸಮ ಮಾಡಲಾಯಿತು. ಇಂದು ಆ ಮೂಲ ಮಂದಿರದ, ಅಂದರೆ ಅಹಲ್ಯಾಬಾಯಿಯೂ ಕಟ್ಟಿಸಿದಂತಹ ಸ್ಥಳವನ್ನೊಳಗೊಂಡು ಇಂದು ಶ್ರೀರಾಮನ ಮಂದಿರದ ಸ್ಥಳವೆಂದು ನಿರ್ಧಾರ ಆದ ನಂತರ Kendra sarkar ದ ಮಹತ್ವದ ಪ್ರಯತ್ನದಿಂದ ಇಲ್ಲೊಂದು ವಿಶ್ವವೇ ಮೆಚ್ಚುವಂತಹ, ವಿಶ್ವವೇ ನಿಬ್ಬೆರಗಾಗಿ ನೋಡುವಂತಹ ಶ್ರೀರಾಮನ ಮಂದಿರವನ್ನು ಕಟ್ಟಲಾಗಿದೆ. ಇದು ಇದೇ ಜನವರಿ 22ರಂದು ಇದರ ಉದ್ಘಾಟನೆ ಬಹಳ ವಿಜೃಂಭಣೆಯನ್ನ ಜರುಗುತ್ತಿರುವುದು ನಮ್ಮ ನಿಮ್ಮೆಲ್ಲರ ಸಂತೋಷದ ಸಂಗತಿ. Ayodhya ಯ ಶ್ರೀರಾಮನ ಮಂದಿರವನ್ನು ವಾಸ್ತವವಾಗಿ ಉಳಿಸಿಕೊಂಡು ಬಂದವಳು ಕುರುಬ ಕುಲದ ಅಹಲ್ಯಾಬಾಯಿ ಹೋಳ್ಕರ್ ಎಂಬುದನ್ನು ಭಾರತದ ಜನತೆ ಯಾವ ಕಾಲಕ್ಕೂ ಮರೆಯಲಾರರು. ಆದರೆ ಇಂದಿನ ಶ್ರೀರಾಮನ ಮಂದಿರದ ಉದ್ಘಾಟನೆಯ ಸಮಯದಲ್ಲಿ ಒಬ್ಬನೇ ಒಬ್ಬ ರಾಜಕಾರಣಿ ಅಹಲ್ಯಾಬಾಯಿಯ ಈ ಧಾರ್ಮಿಕ ಕಾರ್ಯವನ್ನು ನೆನಪಿಸದೇ ಇರುವುದು ಇಂದಿನ ದ್ವೇಷ ರಾಜಕಾರಣಕ್ಕೆ ಹಿಡಿಯುವ ಕೈಗನ್ನಡಿಯಾಗಿದೆ. ಯಾರು ಈ ದೇಶದ ಶ್ರೀರಾಮನನ್ನು ರಕ್ಷಿಸಿಕೊಂಡು ಬಂದ ಒಬ್ಬ ಶೂರ ಮಹಿಳೆಯನ್ನು ಕಡೆಗಣಿಸುವುದು ಸರಿಯಲ್ಲ ಎಂದು ಭಾರತದ ಜನತೆಯೇ ಇವತ್ತೇ ಆಡಿಕೊಳ್ಳುವಂತಾಗಿದೆ. ಶ್ರೀರಾಮನ ಹಳೆಯ ಮಂದಿರವನ್ನು ಉಳಿಸಿಕೊಂಡು ನಮಗೆ ಇಲ್ಲೇ ರಾಮ ಮಂದಿರ ಇತ್ತು ಎಂದು ಹೇಳಿಕೊಡುವುದಲ್ಲಿ ನಮ್ಮ ಕುರುಬರ ರಾಣಿ ನಿಜವಾಗಿಯೂ ಸ್ಮರಣೀಯಳು. ಅಂಥವಳನ್ನು ಶ್ರೀರಾಮನ ಮಂದಿರದ ಶುಭ ಸಮಾರಂಭದಲ್ಲಿ ನೆನಪಿಸದೇ ಇರುವುದು ಕೂಡ ಖಂಡನೀಯವಾದದ್ದು. ಅಹಲ್ಯ ಭಾರತ ದೇಶದುದ್ದಕ್ಕೂ ಮಂದಿರಗಳನ್ನು ಕಟ್ಟಿಸಿದ್ದು ಹೇಗೆ ಎಂಬ ಅಚ್ಚರಿ ಎಲ್ಲರಿಗೂ ಆಗುತ್ತದೆ. ಅಹಲ್ಯ ಇಂದೂರ್ ರಾಜ್ಯದ ಸುತ್ತಮುತ್ತಲು ಮುಸ್ಲಿಮರ ರಾಜ್ಯಗಳಿದ್ದವು. ಅವಳ ದಾನ ಮತ್ತು ಮಂದಿರ ಕಟ್ಟುವ ಹವ್ಯಾಸದ ಪ್ರವೃತ್ತಿ ಅವಳಿಗೆ ಮುಸ್ಲಿಮರು ಎಂದೂ ಅಡ್ಡ ಬರಲಿಲ್ಲ. ಮುಸಲ್ಮಾನರ ಒಬ್ಬನೇ ಒಬ್ಬ ರಾಜ ಅಹಲ್ಯಾಬಾಯಿಯ ಧಾರ್ಮಿಕ ಕಾರ್ಯಗಳಿಗೆ ವಿರೋಧಿಸಲಿಲ್ಲ. ಅವರೆಲ್ಲರೂ ಅಹಲ್ಯಾಬಾಯಿಯನ್ನು ತಮ್ಮ ಸಹೋದರಿಯಂತೆ ಭಾವಿಸುತ್ತಿದ್ದರು. ಪ್ರತಿ ವರ್ಷ ತಮ್ಮ ತಮ್ಮ ಸ್ವಂತ ಸಹೋದರಿಗೆ ಕುಪ್ಪಸ ಮಾಡುವ ಒಂದು ಕಾರ್ಯ ನೆರವೇರಿಸುವಂತೆ ಅಹಲ್ಯಾಬಾಯಿಗೂ ಕುಪ್ಪಸ ಮಾಡುವ ಕಾರ್ಯಗಳನ್ನು ನೆರವೇರಿಸಿ ಅವಳಿಗೆ ತಮ್ಮ ಆಡಳಿತದಲ್ಲಿರುವ ಕೆಲವು ಗ್ರಾಮಗಳನ್ನು ಉಡುಗೊರೆಯಾಗಿ ಕೊಡುತ್ತಿದ್ದರು. ಇಂಥ ಅವಳ ಇತಿಹಾಸ ಮತ್ತು ದರ್ಬಾರಿನ ದಸ್ತಾವೇಜುಗಳಲ್ಲಿ ಇವುಗಳೆಲ್ಲವೂ ದಾಖಲೆಯಾಗಿವೆ. ಅವಳು ತನ್ನ ಜೀವನದುದ್ದಕ್ಕೂ ಮುಸ್ಲಿಂ ಅರಸರೊಂದಿಗೆ ಸೌಹಾರ್ದತೆಯಿಂದ ಬದುಕಿ ಬಾಳಿದಳು. ಹೀಗಾಗಿ ಅಹಲ್ಯಾಬಾಯಿಯನ್ನು ಕಾಲಾಂತರ ಭಾರತೀಯರು ಅಹಲ್ಯಾದೇವಿ ಎಂದು ಕರೆದಿದ್ದು ಅವಳ ದಾನ ಧರ್ಮಗಳ ಕಾರ್ಯಗಳಿಂದ ಎಂಬುದನ್ನು ನಾವ್ಯಾರು ಮರೆಯಬಾರದು. ಮತ್ತು ಅವಳ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡುತ್ತೇನೆ. ಅಲ್ಲಿವರೆಗೂ ಜೈ ಹಾಲುಮತ.